ಒಂದು ಐವತ್ತೈದು ಅರವತ್ತು ಟಗರುಗಳಿದೆ. ಈ ಎಳಗ ಬಿಟ್ವಿ ಫಸ್ಟ್. ಈಗ ಇವು ನಾಟಿ ಕುರಿಗಳು ಕ್ರಾಸ್ ಮಾಡ್ಬೋದು. ಇಪ್ಪತ್ತ ನಾಲ್ಕು ಸಾವಿರದಂಗೆ ನಾಲ್ಕು ಟಗರುಗಳು ಕೊಟ್ಟೆ ನಾನು. ನಾನು ಅವತ್ತೇ ಒಂಬತ್ತು ಸಾವಿರ ಹತ್ತು ಸಾವಿರ ಆ ಥರ ರೇಟಲ್ಲಿ ತೊಗೊಂಬಂದಿದ್ದು. ಒಳ್ಳೆ ಮಟನ್ ಮಟನ್ ತುಂಬ ಚೆನ್ನಾಗಿರುತ್ತೆ. ಟೆನ್ಷನ್ ಇಲ್ಲ, ಇವು ಆಚೆ ಏನು ಬಿಡ್ಬೇಕಂತ ಏನಿಲ್ಲ, ಇವನ್ನ ಒಳಗಡೆನೆ ಮೇಯಿಸ್ಬೋದು. ಬರೀ ಬಕ್ರೀದ್ ಪರ್ಪಸ್ಗೆ ಅಂತಲೇ ಮಾಡಿದ್ದು. ಬಿತ್ತನೆ ಪರ್ಪಸ್ ಬೇಕನ್ನೋರು ಚಾಯ್ಸ್ ಮಾಡಿ ಎತ್ಕೊಂಡು ಹೋಗ್ತಾರೆ. ಈ ಬಕ್ರೀದ್ಗಂತೂ ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ಆರಾಮಾಗಿ ಹೋಗ್ತವೆ. ಅವರು ತುಂಬ ಬಲ್ತಿದ್ರು ತಗೊಳ್ಳಲ್ಲ ಅವರು. ಅವ್ರಿಗೆ ಮುಸ್ಲಿಮ್ಸ್ಗೆಲ್ಲ ಏನಂದರೆ ನ್ಯಾಚುರಲ್ ಫುಡ್ಡಲ್ಲಿ ಸಾಕೋರ್ನೇ ನೋಡ್ತಾರೆ ಅವರು. ಈ ಕೆಲವರೆಲ್ಲ ಫುಡ್ ಚೆನ್ನಾಗಿ ಸುರಿದು ತಿನ್ನಿಸಿ ಅವೆಲ್ಲ ಚರ್ಬಿ ಬೆಳ್ಕೊಂಡಿದ್ರೆ ಯಾರು ತಗೊಳ್ಳಲ್ಲ. ಒಬ್ಬರೇ ತಗೊಳ್ಳೋರು ಇರ್ತಾರೆ ಐವತ್ತನ್ನು, ಫಂಕ್ಷನ್ ಮಾಡೋರು ಒಬ್ಬರೇ ತಗೊಳ್ಳೋರು ಇರ್ತಾರೆ. ಮತ್ತು ಈಗ ನೋಡಿ ಟಗರುಗಳು ಒಂದಷ್ಟು ಟಗರು ಮಾಡಿದ್ವಿ, ಒಂದು ಐವತ್ತೈದು ಅರವತ್ತು ಟಗರುಗಳಿದೆ.
ಹ್ಞೂ
ಈ ಎಳಗ ಬಿಟ್ವಿ ಫಸ್ಟ್. ಈಗ ಎಳಗ ಫಸ್ಟ್ ನಾವು ಬಕ್ರೀದ್ಗೆ ಅಂತಲೇ ಬಿಟ್ಟಿದ್ದಿದ್ದು.
ಓಕೆ. ಹ್ಞೂ
ಬಕ್ರೀದ್ಗೆ ಅಂತ ಬಿಟ್ಟರೆ ಈಗ ಏನಾಗ್ತದೆ, ಬಿತ್ತನೆಗೆ ತೊಗೊಂಡೋಗ್ತಾರೆ ಕ್ರಾಸ್ ಮಾಡ್ಕೊಳ್ಳೋಕ್ಕೋಸ್ಕರನೇ.
ಹ್ಞೂ
ಇವು ನಾಟಿ ಕುರಿಗಳಿಗೆ ಕ್ರಾಸ್ ಮಾಡ್ಬೋದು.
ಓಕೆ.
ಈಗ ಒಂದು ಎರಡು ಕೆಲವರು ಎತ್ಕೊಂಡು ಹೋಗೋರು ಎತ್ಕೊಂಡು ಹೋಗ್ತಾಯಿದ್ದಾರೆ.
ಹ್ಞೂ
ನಾಲ್ಕು ಆಲ್ರೆಡಿ ಕೊಟ್ಟಿದ್ದೀನಿ, ಇಪ್ಪತ್ತ ನಾಲ್ಕು ಸಾವಿರದಂಗೆ ನಾಲ್ಕು ಟಗರುಗಳು ಕೊಟ್ಟೆ ನಾನು ಆಲ್ರೆಡಿ.
ಆಲ್ರೆಡಿ ತಂದು ಎಷ್ಟು ತಿಂಗಳಾಗಿದೆ?
ಈಗ ಆಯಿತು ಏಯ್ಟ್ ಮಂತ್ಸ್ ಮೇಲಾಯಿತು.
ಹ್ಞೂ ಹ್ಞೂ
ನಾನು ಅವತ್ತೇ ಒಂಬತ್ತು ಸಾವಿರ ಹತ್ತು ಸಾವಿರ ಆ ಥರ ರೇಟಲ್ಲಿ ತೊಗೊಂಬಂದಿದ್ದು.
ಹ್ಞೂ
ಈಗೆಲ್ಲ ಚೆನ್ನಾಗಿ ಅವಾಗವಾಗ ಹೋಗ್ತಾ ಇದೆ. ಮತ್ತು ಉಳಿದಿದ್ದು ಬಕ್ರೀದ್ ಮಾರಾಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಎಲ್ಲ ನಾನು ಬೀಜ ಅಂತೂ ಹೊಡಿಸಿಲ್ಲ, ಎಲ್ಲ ಬೀಜ ಹೊಡಿಸ್ತೇನೆ ಹಂಗೆ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಒಳ್ಳೆ ಟಗರುಗಳು ಇದು, ಒಳ್ಳೆ ಒಳ್ಳೆ ವೆಯ್ಟು ಬರುತ್ತೆ ನೋಡಿ. ಇದು ಲೈವೇ ಇದೆ, ಹೆಚ್ಚು ಕಡಿಮೆ ಇದು ಇದೊಂದು ಟಗರುಗಳು ಇಪ್ಪತ್ನಾಲ್ಕು ಕೆ ಜಿವರೆಗೂ ಬರುತ್ತೆ ಇದು.
ಹ್ಞೂ ಯಾವ ಬ್ರೀಡ್ ಸರ್ ಇದು? ಯಾವ ಕೋಳಿ?
ಇದು ಎಳಗ, ಎಳಗ ಕೆಂಪು ಕೆಂದುಗುರಿ ಅಂತಲೇ ಇದ್ರ ಹೆಸರು.
ಎಳಗ. ಹ್ಞೂ
ಇದು ಜಾಸ್ತಿ ಮುಸ್ಲಿಮ್ಸೇ ಯೂಸ್ ಮಾಡೋದು.
ಹ್ಞೂ
ಒಳ್ಳೆ ಮಟನ್ ಇದು, ಒಳ್ಳೆ ಮಟನ್ ಮಟನ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ
ಮತ್ತು ಈ ನಾಟಿ ಟಗರುಗಳು ಇದೆ, ಒಂದು ಐದಾರು ಇದೆ ಅಷ್ಟೇ, ಜಾಸ್ತಿ ಇಟ್ಕೊಂಡಿಲ್ಲ. ಮತ್ತು ಎಲ್ಲ ಥರದ ಜನನೂ ಗೊತ್ತಿರೋರೆಲ್ಲ ಎಲ್ಲರೂ ಜಾಸ್ತಿ ಎಳಗ ಯೂಸ್ ಮಾಡ್ತಾಯಿದ್ದಾರೆ.
ಓಕೆ. ಎಳಗ ಎಷ್ಟಿದೆ ಈಗ ಟಗರು?
ಎಳಗ ಐವತ್ತು ಐವ ಐವತ್ತಿದೆ, ಐವತ್ತು ಟಗರುಗಳಿದೆ.
ಐವತ್ತು ಟಗರುಗಳು. ಎಲ್ಲಿ ತಗೊಂಡು ಬಂದಿದ್ದು?
ನಾನು ಚನ್ನರಾಯಪಟ್ಟಣ ಹತ್ರ ಸಂತೆನಲ್ಲಿ ತೊಗೊಬಂದಿದ್ದೆ ಇದು.
ಸಂತೆನಲ್ಲಿ. ಹ್ಞೂ
ಈಗೆಲ್ಲ ಒನ್ ಇಯರ್ ಆಗ್ತಾ ಬಂತು ನಾನು ತೊಗೊಂಡು.
ಹ್ಞೂ ಹ್ಞೂ
ಈಗ ದೊಡ್ಡದೆಲ್ಲ ಇದರಲ್ಲೂ ಎರಡು ಮೂರು ಟೈಮ್ ತೊಗೊಬಂದಿದ್ದೆ ನಾನು.
ಓಕೆ.
ಎಲ್ಲ ಒಂದು ಎರಡು ಎರಡು ತಿಂಗಳು ಡಿಫ್ರೆನ್ಸಲ್ಲಿ ಡಿಫ್ರೆನ್ಸಲ್ಲಿ ತಂದು ಹಾಕಿದ್ದು.
ಹ್ಞೂ
ಆಮೇಲೆ ನಾವು ಸಂತೆಗಳಲ್ಲಿ ನೋಡೋಣ, ಅಲ್ಲಿಂದ ನಾವು ಜಾಸ್ತಿ ಜೇವರ್ಗಿ ಕಡೆಯಿಂದ ಹೋದರೆ ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ತರಲಿಲ್ಲ.
ಹ್ಞೂ
ಮತ್ತು ಗೊತ್ತಿರೋ ಜಾಗಗಳೆಲ್ಲ ಅಂತ ಇಲ್ಲೇ ತೊಗೊಂಡೆ.
ಹ್ಞೂ
ಚೆನ್ನಾಗಿದೆ, ನಮ್ಮ ಹತ್ರ ಅಂತೂ ಚೆನ್ನಾಗಿ ಮೇಯ್ಕೊಂಡಿದ್ದಾವೆ ನೋಡಿ. ನಮ್ಗೆ ಟೆನ್ಷನ್ ಇಲ್ಲ, ಇವು ಆಚೆ ಏನು ಬಿಡ್ಬೇಕಂತ ಏನಿಲ್ಲ, ಇವನ್ನ ಒಳಗಡೆನೆ ಮೇಯಿಸ್ಬೋದು ನೋಡಿ.
ಹ್ಞೂ ಓಕೆ.
ನಾವು ಸ್ವಲ್ಪ ಮುಸ್ಕಿನ ಕಡ್ಡಿಗಳು ಇವೆಲ್ಲ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ರಾಗಿ ಹುಲ್ಲು ರಾಗಿ ಹುಲ್ಲು ಮಿಕ್ಸ್ ಮಾಡಿಕೊಟ್ರೆ ರಾಗಿ ಹುಲ್ಲು ತುಂಬ ಚೆನ್ನಾಗಿ ತಿಂತವೆ.
ಹ್ಞೂ ಓಕೆ.
ಹ್ಞೂ ಫೀಡ್ಗಳು ಮಾಮೂಲಿ ಫೀಡ್ಗಳು ಕೊಡಬೇಕು ಇವಕ್ಕೆ. ಫೀಡ್ಗಳಂದರೆ ನಾವು ಬರೀ ಉರುಳಿ ಕೊಡ್ತೀವಿ ಅಷ್ಟೇ, ಉರುಳಿ ಉರುಳಿ ನುಚ್ಚಿ ಥರ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಫೀಡ್ ಹಾಕಲ್ಲ, ಫೀಡಲ್ಲಿ ಏನಿಲ್ಲ ಅಂದ್ಬಿಟ್ಟು ಫೀಡ್ ಹಾಕಲ್ಲ.
ಓಕೆ.
ಬೇಕಾದ್ರೆ ಸಿಕ್ಸ್ ಮಂತ್ ಲೇಟಾಗಿ ಬಂದರೂ ಪರವಾಗಿಲ್ಲ ಅಂತೇಳಿ ಹಿಂಡಿ ಕೂಡ ಕೊಡಲ್ಲ ನಾವು.
ಹ್ಞೂ
ಕೆಲವರೆಲ್ಲ ಹಿಂಡಿ ಕೊಡ್ತೀವಿ ಅಂತಾರೆ. ಹಿಂಡಿ ಕೊಟ್ಟರೆ ಸ್ವಲ್ಪ ಇವಕ್ಕೆ ಕೋಲ್ಡ್ಗೆ ಏನೋ ಗೊತ್ತಿಲ್ಲ, ಸ್ವಲ್ಪ ಕೆಮ್ಮಕ್ಕೆ ಸ್ಟಾರ್ಟ್ ಆಗ್ತವೆ ಅಂದ್ಬಿಟ್ಟು ಹಿಂಡಿ ಕೊಡ್ತಿಲ್ಲ.
ಹ್ಞೂ ಹ್ಞೂ
ಇನ್ಮೇಲೆ ಕೊಡ್ಬೇಕು ಹಿಂಡಿ. ಹ್ಞೂ
ನೀವು ಈ ಬ್ರೀಡ್ನ ಯಾಕೆ ಸೆಲೆಕ್ಷನ್ ಮಾಡ್ಕೊಂಡ್ರಿ? ಸರಿ.
ಇಲ್ಲ, ಈಗ ನಾವು ನಮ್ಮ ಕಾನ್ಸೆಪ್ಟ್ ಹೆಂಗೆ ಅಂದರೆ ಮಾಡದೆ ಮಾಡಿದ್ದನ್ನೇ ಮಾಡಬಾರ್ದು ಅಂತ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗ್ತದೆ, ಈಗ ನಮ್ಮ ಭಾಗದಲ್ಲಿ ಕ್ರಾಸ್ ಮಾಡ್ಕೊಳ್ಳೋರು ಇದನ್ನು ತೊಗೊಂಡ್ರೆ ಡಿಮ್ಯಾಂಡು ಇರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು ಇವಕ್ಕೆಲ್ಲ ಏನಂದರೆ ಒಳ್ಳೆ ವೆಯ್ಟ್ ಬರ್ತವೆ.
ಹ್ಞೂ ಹ್ಞೂ
ನಲವತ್ತು ಐವತ್ತು ಕೆ ಜಿವರೆಗೂ ಎಂಬತ್ತು ಕೆ ಜಿವರೆಗೂ ಬರೋವಿದೆ ಇವು.
ಓಕೆ.
ನಾವು ಸಾಕ್ದಂಗೆಲ್ಲ ಬರುತ್ತೆ ನೋಡಿ.
ಹ್ಞೂ
ಎಳಗ ಕಡಿಮೆ ಅಂದ್ರೆ ಅದು ಒಂದಲ್ಲ ಒಂದಲ್ಲ ಆಗ್ತಿದ್ದಂಗೆ ಒಂದು ರೇಂಜಿಗೆ ಬಂದ್ಬಿಡುತ್ತೆ. ಅದು ಚೆನ್ನಾಗಿ ದಪ್ಪ ಆಗುತ್ತೆ.
ಹ್ಞೂ ಓಕೆ.
ಮತ್ತು ಒಳ್ಳೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿವರೆಗೂ ಮಾರಾಟ ಮಾಡ್ಬೋದು, ಒಳ್ಳೆ ರೇಟ್ ಸಿಗುತ್ತೆ.
ಹ್ಞೂ ಹ್ಞೂ
ಈಗ ನಾಟಿ ಆದರೆ ನೀವು ನಾಲ್ಕು ಮಾರಾಟ ಮಾಡಿದ್ರೂ ಆ ದುಡ್ಡು ಬರೋಲ್ಲ.
ಓಕೆ.
ಇದು ಒಳ್ಳೆ ಮಾರಾಟಕ್ಕೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ಮಟನ್ಗೂ ಚೆನ್ನಾಗಿದೆ. ಬ್ರೀಡ್ ಪರ್ಪಸ್ಸು ತೊಗೊಂಡೋರು ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ನಾಲ್ಕೈದು ವೆರೈಟಿಗೆಲ್ಲ ಯೂಸ್ ಆಗ್ತದಲ್ಲ ಅಂತೇಳಿ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ ಅಷ್ಟೇ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಂಗೆ ನಾಲ್ಕು ಎಳಗ ದೊಡ್ಡ ದೊಡ್ಡದೇ ಕೊಟ್ಟಿದ್ದು ನಾನು.
ಹ್ಞೂ
ಎಲ್ಲ ಕೊಂಬಂದಿರೋ ಅಂದ್ರೂ ನಾಲ್ಕು ಟಗರು ಕೊಟ್ಟಿದ್ದೀನಿ. ಅಲ್ಲಿ ನಲ್ವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೋಗಿದ್ದಾರೆ.
ಹ್ಞೂ
ಇಬ್ಬರು ಎರಡೆರಡು ನಾಲ್ಕು ಮಾತ್ರ ಕೊಟ್ಟಿರೋದಷ್ಟೇ.
ಹ್ಞೂ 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 ಓಕೆ.
ಒಟ್ಟು ಅರವತ್ತಿತ್ತು ನಮ್ಮ ಹತ್ರ. ಈಗ ಒಂದು ಐವತ್ತಾರು ಇದೆ ಈಗ.
ಹ್ಞೂ ಕೆ ಜಿ ಲೆಕ್ಕನ ಉಂಡೆ ಲೆಕ್ಕನ ಕೊಡೋದು?
ಇಲ್ಲ, ಉಂಡೆ ಲೆಕ್ಕ, ಕೆ ಜಿ ಲೆಕ್ಕ ಅಂತೇನಿಲ್ಲ, ಉಂಡೆ ಹಂಗಂಗೆ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಗೊತ್ತಾಗ್ತದೆ, ತಗೊಳ್ಳೋರ್ಗು ಬಂದು ನೋಡ್ತಾರೆ, ಇಷ್ಟು ಬರ್ತದೆ ಅಂತ ಬಾರ್ಗೇನ್ ಅವರು ಮಾಡ್ತಾರೆ.
ಹ್ಞೂ ಹ್ಞೂ
ನೋಡಿಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ನಾವು. ಈಗ ನಾನು ಮೊದಲು ಬರೀ ಬಕ್ರೀದ್ ಪರ್ಪಸ್ಗೆ ಅಂತಲೇ ಮಾಡಿದ್ದು. ಬೆಂಗಳೂರು ಪಾರ್ಟಿಗಳು ಯಾರೋ ಬರ್ತಾರೆ ತೊಗೊಂಡೋಗ್ತಾರೆ ಅಂತ.
ಹ್ಞೂ
ಈಗ ಏನಾಗ್ತಾ ಇದೆ, ಇವಾಗ ಯಾರೋ ಕೇಳ್ತಾ ಇದ್ದಾರೆ, ಬಂದು ಒಂದು ಎರಡು ಕೇಳ್ಕೊಂಡು ಮತ್ತೆ ಕೋಡಿಗೆ ಬರೋರು ಇವರೆಲ್ಲ ಬರ್ತಾರಲ್ಲ, ಬಂದಾಗ ಕೇಳ್ತಾರಲ್ಲ, ಆಗ ಯಾರೋ ಇಬ್ಬರು ಎರಡೆರಡು ತೊಗೊಂಡೋಗಿರೋರು ಬೇರೆ ಮೈಸೂರು ಕಡೆ ಎಚ್ ಡಿ ಕೋಟೆ ಕಡೆ ತೊಗೊಂಡೋಗಿರೋದು.
ಹ್ಞೂ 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 ಹ್ಞೂ
ನೋಡಿ, ಹಿಂಗೇನೋ ಖಾಲಿ ಆಯ್ತು ಹಿಂಗೆ ಕೊಡ್ತೀವಿ, ಇಲ್ಲಾಂದ್ರೆ ಬಕ್ರೀದ್ಗಂತೂ ಕೊಟ್ಬಿಡ್ತೀವಿ ಅಷ್ಟೇ.
ಓಕೆ. ಮೇವುಗಳೆಲ್ಲ ಸರ್ ಯಾವ ಥರ ಕೊಡ್ತೀರಿ? ಎಷ್ಟು ಟೈಮ್ ಕೊಡ್ತೀರಾ?
ನಾವು ಎರಡು ಟೈಮ್ ಮೇವು ಕೊಡ್ತೀವಿ ಅಷ್ಟೇ ನೋಡಿ.
ಒಣಮೇವು?
ಈಗ ಒಣಮೇವು ರಾಗಿ ಹುಲ್ಲು ಮತ್ತು ಮುಸ್ಕೊಂಜೋಳದ ಕಡ್ಡಿ ಎರಡನ್ನೂ ಸೇರಿಸಿ ಚಾಪ್ ಕಟ್ರಿಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಪೌಡ್ರ್ ಮಾಡಿ ಈ ಥರ ಬಾಕ್ಸ್ಗೆ ಹಾಕ್ತದೆ ಅಂದರೆ ಈಗ ಬೆಳಗ್ಗೆ ಒನ್ ಟೈಮ್ ಹಾಕ್ತೀವಿ, ಸಾಯಂಕಾಲ ಒನ್ ಟೈಮ್ ಹಾಕ್ತೀವಿ.
ಹ್ಞೂ ಹ್ಞೂ
ಈ ಒನ್ ಟೈಮು ನುಚ್ಚುಗಳನ್ನ ಹಾಕ್ತೀವಿ.
ಹ್ಞೂ
ಈ ಕಾಳುಗಳು ಯಾವುದಾದ್ರೂ ಇರುತ್ತಲ್ಲ ನಮ್ಮ ಹತ್ರ ತಗೊಂಡು ತಗೊಂಬಂದು ಇಟ್ಕೊಂಡಿರ್ತೀವಿ ನಾವು.
ಹ್ಞೂ
ಇದನ್ನೆಲ್ಲ ಈ ಕೆಲವರೆಲ್ಲ ಅದು ಹಾಕ್ಬೇಕು, ಲಿವರ್ ಟಾನ್ ಲಿವರ್ ಟಾನಿಕ್ ಒಂದು ಹಾಕ್ತೀವಿ ಅಷ್ಟು ಬಿಟ್ಟರೆ ನಾವು ಬೇರೆ ಎಲ್ಲ ಜಾಸ್ತಿ ಮೆಡಿಷನ್ ಗಿಡಿಷನ್ ಏನು ಕೊಡಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ನಾರ್ಮಲಾಗಿ ಬೆಳೀತಾ ಇದ್ದಾವೆ. ಮೊದಲು ಸ್ಟಾರ್ಟಿಂಗ್ ಸ್ವಲ್ಪ ಭತ್ತ ಕೊಡ್ತಾಯಿದ್ವಿ, ಭತ್ತ ತಿನ್ನಲ್ಲ ಸರಿಯಾಗಿ, ಭತ್ತ ಕೂಡ ಸ್ಟಾಪ್ ಮಾಡಿದ್ವಿ.
ಹ್ಞೂ ಹ್ಞೂ
ಈ ಬರೀ ಉಳ್ಳಿಗಳು ಕೊಡ್ತಾಯಿದ್ವಿ ಅಷ್ಟೇ ನಾವು. ಉಳ್ಳಿ ಸ್ವಲ್ಪ ಈ ವರ್ಷ ರೇಟ್ ಕಡಿಮೆ ಇದೆ.
ಓಕೆ ಓಕೆ.
ಮತ್ತು ಉಳ್ಳಿ ಒಟ್ಟೊಂದು ಒನ್ ಟೈಮ್ ಕೊಡ್ತೀವಿ ನಾವು, ಇದು ಒನ್ ಟೈಮ್ ಕೊಡ್ತೀವಿ, ಎರಡು ಅಡ್ಜಸ್ಟ್ ಆಗ್ತಾಯಿದೆ.
ಹ್ಞೂ ಹ್ಞೂ
ನಾವು ಹೊರಗಡೆ ಏನು ಬಿಡಲ್ಲ. ಮೊದಲು ಸ್ಟಾರ್ಟಿಂಗ್ ಸ್ವಲ್ಪ ಹೊರಗಡೆ ಬಿಡಿಸಿದ್ವಿ, ಹೊರಗಡೆ ಬಿಟ್ಟರೆ ಸ್ವಲ್ಪ ಯಾಕೋ ವೆಯ್ಟ್ಲೆಸ್ ಆಗಿ ಕಡೆ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಬೇಡ ಅಂದರೆ ಒಳಗಡೆನೇ ಮಾಡ್ತಾಯಿದ್ದೀವಿ, ಒಳಗಡೆನೇ ಸಾಕಾಣಿಕೆ ಮಾಡ್ಕೊತಾ ಇದ್ದೀವಿ.
ಸರಿ.
ಎಲ್ಲ ನಮ್ಮ ಹತ್ರ ಪ್ರತಿಯೊಂದು ಇರೋದೆಲ್ಲ ಗಂಡೆ, ಎಲ್ಲ ಗಂಡೆ.
ಎಲ್ಲ ಗಂಡೆನ? ಹ್ಞೂ
ಹ್ಞೂ, ಎಣ್ಣೆ ಯಾವುದೂ ಇಲ್ಲ, ಎಲ್ಲ ಗಂಡೆ ಇದು ಇರೋದಿಲ್ಲ.
ಓಕೆ.
ಅದಕ್ಕೆ ಬಿಡ್ ಪರ್ಪಸ್
ಆದರೆ ಬಟ್ ಕೊಂಬು ಇನ್ನೂ ಚೆನ್ನಾಗಿ ಬರಬೇಕಿತ್ತು.
ಇನ್ನೂ ಬರಬೇಕಾ ಅಂದರೆ ಯಾವ ಏಜ್ ಆಗಬೇಕಲ್ಲ ನೋಡಿ.
ಹ್ಞೂ ಹ್ಞೂ
ಅವೆಲ್ಲ ಬಂದಿದೆ, ಬರ್ತಾ ಇದೆ ಈಗ.
ಹ್ಞೂ
ಅವೆಲ್ಲ ಬಂದಂಗೆ ಬಂದಂಗೆ ಈ ಹೆಚ್ಚು ಕಡಿಮೆ ಬಕ್ರೀದ್ಗಂತೂ ಬಕ್ರೀದ್ ಟೈಮ್ಗಂತೂ ಎಲ್ಲ ಸರಿ ಹೋಗ್ತವೆ, ಇನ್ನೂ ದಪ್ಪ ಆಗ್ತವೆ.
ಹ್ಞೂ ಹ್ಞೂ ಪ್ಯೂರ್ ಎಳಗನ ಇವೆ ಸರ್?
ಹಾಂ, ಪ್ಯೂರ್ ಎಳಗ, ಪ್ಯೂರ್ ಎಳಗ.
ಹ್ಞೂ ಹ್ಞೂ
ಅದೆರಡು ವೈಟ್ ಇದೆಯಲ್ಲ, ಒಂದು ನಾಲ್ಕು ನಾಟಿ ಬಿಟ್ಟರೆ ಇದ್ದಿದ್ದೆಲ್ಲ ಎಳಗನೇ ಇದೆ.
ಹ್ಞೂ ಓಕೆ.
ನಾಲ್ಕೈದು ಮಾತ್ರ ನಾಟಿ ಅಷ್ಟೇ.
ಇಲ್ಲಿ ಗೊತ್ತಿದೆಯಾ ಜನಗಳಿಗೆ ಇಲ್ಲಿ ಸಾಕ್ತಿದ್ದಾರೆ ಅಂತ?
ಗೊತ್ತಿಲ್ಲ ಯಾರಿಗೂ ಅಷ್ಟಾಗಿ.
ಹ್ಞೂ
ಈ ವಿಡಿಯೋ ನೋಡಿದ್ರೆ ಸ್ವಲ್ಪ ಗೊತ್ತಾಗ್ಬೋದು ಅಷ್ಟೇ, ಯಾರಿಗೂ ಗೊತ್ತಿಲ್ಲ ಇಲ್ಲಿ ಅಷ್ಟಾಗಿ.
ಹ್ಞೂ ಹ್ಞೂ
ನಾವು ಟಗರು ಬಿಟ್ಟಿರೋದೇ ಗೊತ್ತಿಲ್ಲ.
ಓಕೆ.
ಹಾಂ, ಟಗರುಗಳು ಮೇಕೆ ಮಾಡ್ತಿರೋದ್ರಲ್ಲಿ ಇತ್ತೀಚೆಗೆ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಬೇರೆ ಇಲ್ಲೇನು ಲೋಕಲಲ್ಲಿ ಯಾರಿಗೂ ಗೊತ್ತಿಲ್ಲ ಅಷ್ಟಾಗಿ.
ಹ್ಞೂ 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 ಓಕೆ.
ನಾವು ಒಂದೇ ಮಾಡಿದ್ರೆ ಆಗಲ್ವಲ್ಲ, ನಮಗೂ ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಜೊತೆಗೀಗ ಕೋಳಿ ನೋಡೋ ಟೈಮ್ಗೆ ಇದನ್ನು ನೋಡ್ತಾರೆ ಅಂತೇಳಿ ಒಟ್ಟಿಗೆ ನಮಗೂ ಲೇಬರ್ಗಳಿಗೆಲ್ಲ ಅಮೌಂಟ್ಗಳೆಲ್ಲ ಬೇಕಲ್ಲ, ಹಾಗಾಗಿ ಎರಡು ಒಟ್ಟಿಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಿತ್ತನೆ ಪರ್ಪಸ್ ಬೇಕನ್ನೋರು ಚಾಯ್ಸ್ ಮಾಡಿ ಎತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಈ ಬಕ್ರೀದ್ಗಂತೂ ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ಆರಾಮಾಗಿ ಹೋಗ್ತವೆ.
ಓಕೆ ಓಕೆ.
ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಎಲ್ಲ ಟಗರುಗಳು ಎತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅವರು ತುಂಬ ಬಲ್ತಿದ್ರು ತೊಗೊಳಲ್ಲ ಅವರು, ತುಂಬ ಚಿಕ್ಕದಿದ್ರು ತೊಗೊಳಲ್ಲ ಅವರು, ಒಂದು ನಾರ್ಮಲ್ ಆಗಿದ್ರು ತೊಗೊಳ್ತಾರೆ.
ಹ್ಞೂ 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 ತಗೊಳ್ತಾರೆ.
ಮತ್ತು ಅವ್ರಿಗೆ ಮುಸ್ಲಿಮ್ಸ್ಗೆಲ್ಲ ಏನಂದರೆ ನ್ಯಾಚುರಲ್ ಫುಡ್ಡಲ್ಲಿ ಸಾಕೋರ್ನೇ ನೋಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಈ ಕೆಲವರೆಲ್ಲ ಫುಡ್ ಚೆನ್ನಾಗಿ ಸುರಿದು ತಿನ್ನಿಸಿ ಅವೆಲ್ಲ ಚರ್ಬಿ ಬೆಳ್ಕೊಂಡಿದ್ರೆ ಯಾರೂ ತೊಗೊಳಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವಕ್ಕೆಲ್ಲ ಹೆವಿ ಫುಡ್ಗಳು ಕೊಟ್ರು ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ, ವೆಯ್ಟ್ ಬರ್ತಾ ಬರ್ತಾ ಬರ್ತಾ.
ಹ್ಞೂ
ಹಂಗಾಗಿ ನಾವು ಜಾಸ್ತಿ ಬೇಡ ಅಂತೇಳಿ ನಮ್ಮ ಸ್ನೇಹಿತರೊಬ್ರು ಹೇಳ್ತಾರೆ, ಜಾಸ್ತಿ ನಾರ್ಮಲ್ಲಾಗೆ ಸಾಕಿ ಅಂತಾರೆ. ಈ ಕರಿ ಕುರಿಗಳೆಲ್ಲ ಸಾಕ್ತಾರೆ, ನಾರ್ಮಲಾಗೆ ಸಾಕೋದವರು.
ಓಕೆ ಓಕೆ.
ಅವ್ರು ಏನು ಕೊಡಲ್ಲ, ಹಿಂಡಿ ಗಿಂಡಿ ಅವೆಲ್ಲ ಏನು ಕೊಡಲ್ಲ ಅವರು.
ಹ್ಞೂ ಏನು ಕೊಡಲ್ಲ ಅವರು.
ನಾರ್ಮಲಾಗಿ ಮೇಯಿಸ್ತಾರೆ, ನಾರ್ಮಲಾಗಿ ಅಲ್ಲಲ್ಲೇ ತಡೀತಾರಲ್ಲ ಅವರು, ಎಷ್ಟು ನಾರ್ಮಲಾಗಿರ್ತವೆ ಇವಕ್ಕೆಲ್ಲ.
ಹ್ಞೂ ಹ್ಞೂ ಹೌದೌದು.
ಏನಂತ ಫುಡ್ ಏನು ಬೇಕಾಗಿಲ್ಲ.
ಅವ್ರು ಕೆಲವ್ರು ಏನಂದರೆ ಶೋಕಿ ಮಾಡಿ ಚೆನ್ನಾಗಿ ಸಾಕ್ತಾರೆ ಅವರು.
ಕೆಲವರು ಸಾಕ್ತಾರೆ, ಇಲ್ಲ ಅಂತಲ್ಲ, ಕೆಲವರೆಲ್ಲ ಅಟ್ರಾಕ್ಟ್ ಆಗಿರ್ತವೆ.
ಅವ್ರು ನೋಡಿದ್ರೆ ಒಳ್ಳೆ ಅಟ್ರಾಕ್ಟಾಗಿ ಲುಕ್ ಕಾಣಬೇಕು.
ನಾವು ಅಷ್ಟು ಅಟ್ರಾಕ್ಟ್ಗೆಲ್ಲ ನಾವು ಅಷ್ಟು ಸಾಕಿಲ್ಲ ನಾವು ಜಾಸ್ತಿ, ಏಕೆಂದರೆ ಒಂದು ನಾರ್ಮಲಾಗಿ ಬಿಟ್ಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ.
ಹ್ಞೂ
ಆ ಶೋ ಪೀಸ್ ಮಾಡಬೇಕು, ಅದನ್ನ ಕೆಲವರೆಲ್ಲ ಆಯಿಲ್ ಹಾಕಿ ಶೋ ಪೀಸ್ ಥರ ಕ್ಲೀನಾಗಿ ಬಾಚಿ ಗೀಚಿ ಎಲ್ಲ ಮಾಡಿ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಆ ಥರ ಎಲ್ಲ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ, ನಾರ್ಮಲಾಗಿ ಸಾಕ್ತಾಯಿದ್ದೀವಿ. ಮಾ ನಾರ್ಮಲ್ ಕುರಿಗಳು ಹೆಂಗೆ ಸಾಕ್ತಾರೆ, ಹೊರಗಡೆ ಹಳ್ಳಿಯವರೆಲ್ಲ ಕೆಲವರೆಲ್ಲ ಹೊರಗಡೆ ಬಿಟ್ಟು ಸಾಕ್ತಾರೆ, ಹೊರಗಡೆ ಬಿಡಲ್ಲ ಅಷ್ಟೇ.
ಹ್ಞೂ ಹ್ಞೂ ಸರ್, ಈಗ ಬಕ್ರೀದ್ಗೆ ನೀವು ಮಾಡ್ತೀರಾ ಅಂತಂದರೆ ಮೇನ್ ನಿಮಗೆ ಮಾರ್ಕೆಟಿಂಗ್ ಆಗಬೇಕು.
ಹಾಂ ಹೌದು,
ಇಲ್ಲಿ ಮಾರ್ಕೆಟಿಂಗ್ ಆಗುತ್ತೆ, ಇಲ್ಲಿ ಸೇಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈಗ ಈಗ ನಾವು ಕೋಳಿಗಳೆಲ್ಲ ಮೊದಲು ಆಗ್ತದೆ ನಮ್ಗೆ ಗೊತ್ತೇ ಇರಲಿಲ್ಲ, ಈಗ ಆಯ್ ಆಗ್ತಾ ಇದೆಯಲ್ಲ, ಆಗ್ತಾ ಇದೆ.
ಹ್ಞೂ ಹ್ಞೂ ಆಗ್ತಿದೆ.
ಅದನ್ನ ನೋಡಿ ಈಗ ನೋಡಿ ನಮಗೀಗ ನಾಲ್ಕು ಆಲ್ರೆಡಿ ಈಗ ಮಾರಿದ್ದೀವಿ ಅಂದ್ರೆ ಇನ್ನು ಐವತ್ತು ಮಾರೋದೇನು ದೊಡ್ಡ ವಿಚಾರ ಅಲ್ಲ.
ಹ್ಞೂ ಹ್ಞೂ
ಖಾಲಿ ಆಗುತ್ತೆ, ತೊಗೊಂಡೋಗ್ತಾರೆ.
ಖಾಲಿ ಆಗ್ತಾರೆ.
ಖಾಲಿ ಗೊತ್ತಾಗ ಗೊತ್ತಾದರೆ ಬಂದು ತೊಗೊಂಡೋಗ್ತಾರೆ.
ಒಬ್ರಿಂದ ಒಬ್ರು ಇಲ್ಲಿ ಗೊತ್ತಾಗ್ಬಿಟ್ರೆ ಇಲ್ಲಿದೆ ಅಂತಂದರೆ ಒಬ್ಬರು. ಹ್ಞೂ
ಇಲ್ಲ ಅಂದರೆ ಇನ್ನೂ ಆರು ತಿಂಗಳು ಲೇಟಾಗಿ ಕೊಡೋಣ ಬಿಡಿ, ಏನಂತೆ, ಅವೇನು ನಮಗೇನು ಭಾರ ಅಲ್ವಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ನೋಡೋದು ನೋಡೋವರೆಗೂ ಹೋಗಿಲ್ಲ ಅಂದರೆ ಇನ್ನೂ ಆರು ಸಿಕ್ಸ್ ಮಂತ್ ಲೇಟಾಗಿ ಕೊಟ್ರಾಯ್ತು,
ಸರ್, ಬಕ್ರೀದ್ಗೆ ಕೊಡಬೇಕು ಅಂತೇನಿಲ್ವಲ್ಲ, ಬೇರೆ ಫಂಕ್ಷನ್ಗಳಿಗಾದ್ರೂ.
ಏನಿಲ್ವಲ್ಲ. ಈ ಬೇರೆ ಫಂಕ್ಷನ್ಗೆ ಈಗ ಯಾರಾದರೂ ದೊಡ್ಡ ದೊಡ್ಡವರೇ ಹೇಳಕ್ಕೆ ಬರಲ್ಲ ಇವರೇ, ಏನು ಒಬ್ಬರೇ ತೊಗೊಳೋರು ಇರ್ತಾರೆ, ಐವತ್ತನ್ನು ಫಂಕ್ಷನ್ ಮಾಡೋರು ಒಬ್ಬರೇ ತೊಗೊಳೋರು ಇರ್ತಾರೆ.
ಮದುವೆ ಹ್ಞೂ ಹ್ಞೂ ಈ ಹಬ್ಬಗಳು ಬಂದಾಗ ಇಲ್ಲ ಕರ್ನಿಗಳಿಗೆ.
ಹಾಂ, ಹಬ್ಬಗಳಲ್ಲಿ ಯಾವುದು ಕರ್ನಾರೆ ಮಾಡೋರು, ಈ ಬ ಇದೆಲ್ಲ ಬೀಗ್ರೂಟ ಮಾಡೋರೆಲ್ಲ ಇರ್ತಾರಲ್ಲ, ಅಂಥವರೆಲ್ಲ ಚಾಯ್ಸ್ ತೊಗೊಂಡು ಕಟ್ ಮಾಡಿಸೋರು ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಖಾಲಿ ಆಗ್ತವೆ.
ಹ್ಞೂ
ಕೆಲವರು ನಮ್ಮವರೆಲ್ಲ, ನಮ್ಮ ಹಿಂದೂಗಳು ಏನು ಮಾಡ್ತಾರೆ ಅಂದರೆ ತುಂಬ ಬಲ್ತಿದ್ರೆ ತಗೊಳ್ಳಲ್ಲ, ದೊಡ್ಡ ಕುರಿ ಆದರೆ ತಗೊಳ್ಳಲ್ಲ, ಒಂದು ಮೀಡಿಯಮ್ ಆಗಿದ್ರೇ ತೊಗೊಳೋದವರು.
ಹ್ಞೂ ಹ್ಞೂ
ಒಂದು ರೇಂಜಲ್ಲಿ ಒಂದು ಇಪ್ಪತ್ತೈದು ಕೆ ಜಿ ಒಳಗಡೆ ಇದ್ರೇ ತೊಗೊಳೋದವರು. ಅಂಥವರೆಲ್ಲ ಬಂದು ತಗೊಂಡೇ ತೊಗೊಳ್ತಾರೆ.
ಹ್ಞೂ ಹ್ಞೂ
ಖಾಲಿ ಆಗುತ್ತೆ, ಯಾವುದೇನು ನಮ್ಮ ಹತ್ರ ಏನು ಉಳ್ಕೊಳ್ಳಲ್ಲ ಅಂತ.
ಓಕೆ. ಈ ಟಗರು ಸಾಕಾಣಿಕೆ ನಿಮ್ಗೆ ಅನುಭವ ಇದೆಯಾ ಸರ್?
ಇಲ್ಲ, ಇದೇ ಫಸ್ಟ್ ಟೈಮ್ ಬಿಟ್ಟಿದ್ದು ನಾವು, ಮೊದಲೆಲ್ಲ ಏನು ಬಿಟ್ಟಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ತಮ್ಮ ಎಲ್ಲ ಮೊದಲು ಸ್ವಲ್ಪ ಮೇಕೆಗಳು ಗೀಕೆಗಳು ಸಾಕೊಡ್ತಾಯಿದ್ರು, ಈಗ ಸ್ವಲ್ಪ ಮೇಕೆಗಳನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀವಿ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ಈಗ ನನ್ನ ಫಾರ್ಮ್ ಬಂತು ಇಲ್ಲಿ ಅಂದರೆ ನಾಟಿ ಮರಿ ಮ ನಾಟಿ ಕೋಳಿ ಮರಿಗಳು ಸೆಲ ಸೇಲ್ ಮಾಡ್ತಾಯಿದ್ದೀವಿ, ಕೋಳಿಗಳು ಮಾರಾಟ ಮಾಡ್ತಾಯಿದ್ದೀವಿ.
ಹ್ಞೂ
ಹಾಗೆ ಈಗ ಟಗರುಗಳು ಕೂಡ ಟಗರುಗಳು ಸಿಗುತ್ತೆ.
ಹ್ಞೂ
ಮತ್ತು ನಮ್ಮ ಹತ್ರ ತೆಂಗಿನ ಸಸಿಗಳು ಕೂಡ ಸಿಗ್ತಾಯಿದೆ, ಎರೆಹುಳ, ಎರೆ ಗೊಬ್ಬರ, ಎರೆ ಜಲ ಸಿಗ್ತಾಯಿದೆ.
ಹ್ಞೂ ಹ್ಞೂ
ಯಾರಾದ್ರು ಜಸ್ಟ್ ಒಂದು ಫೋನ್ ಮಾಡ್ತಂದರೆ ನಾವು ಮಾ ಒಳ್ಳೆ ಮಾಹಿತಿ ಕೊಡ್ತಾಯಿದ್ದೀವಿ ಅವ್ರಿಗೆ.
ಹ್ಞೂ ಹ್ಞೂ
ಜನಗಳು ಬಂದು ತೊಗೊಂಡೋಗೋರಿಗೆ ನಮ್ಮ ಕಡೆಯಿಂದ ಒಳ್ಳೆ ಮಾಹಿತಿ ಸಿಗುತ್ತೆ.
ಹ್ಞೂ ಮಾಹಿತಿನೂ ಸಿಗ್ತಿದೆ ಮತ್ತು ಮಾರಾಟನೂ ಮಾಡ್ತೀವಿ.
ಮಾರಾಟನೂ ಆಗ್ತಾಯಿದೆ, ನನಗೂ ಆಗ್ತಾಯಿದೆ, ಅವ್ರಿಗೂ ಅನುಕೂಲ ಆಗುತ್ತೆ. ನಮ್ಮ ಹತ್ರ ಬಂದು ತೊಗೊಂಡೋದ್ರೆ ಅವ್ರಿಗೂ ಅನುಕೂಲನೂ ಆಗುತ್ತೆ.
ಏನೇನು ಡೆವಲಪ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಇಲ್ಲಿ?
ಸದ್ಯಕ್ಕೆ ಇನ್ನೇನಿಲ್ಲ, ಈಗ ಮಾಡ್ತಾಯಿದ್ದೀವಿ ಇವಾಗ.
ಇನ್ನೇನು? ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಇದು ನೋಡೋಣ ಅಂದ್ಬಿಟ್ಟು ಟ್ರಯಲ್ಗೆ ತಂದಿದ್ದೀವಿ.
ನೆಕ್ಸ್ಟ್ ನೋಡೋಣ, ಈಗ ಸ್ಟಾರ್ಟಿಂಗ್ ಇದು ನೋಡೋಣ ಅಂತೇಳಿ ಒಂದು ಐವತ್ತು ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ನೋಡೋಣ ಇದರಲ್ಲಿ ಹೆಂಗೆ ಲಾಭ ಕಾಣುತ್ತೆ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಅಲ್ವಾ?
ನೀರಿನ ವ್ಯವಸ್ಥೆ ಚೆನ್ನಾಗಿದೆ ನಮ್ಮದು. ನೀರು ಹೊರಗಡೆ ಬಿಡಲ್ವಲ್ಲ, ಹೊರಗಡೆ ನೀರು ಕುಡಿದ್ರೇ ಸ್ವಲ್ಪ ಕಾಯಿಲೆಗಳು ಬರೋದು, ಒಳಗಡೆ ನೀರು ಕುಡಿದ್ರೆ ಏನಾಗಲ್ಲ ಅವಕ್ಕೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ನೀರೆಲ್ಲ ಚೆನ್ನಾಗಿದೆ ನಮ್ಮ ನೀರಿಗೇನು ತೊಂದರೆ ಇಲ್ಲ.
ಓಕೆ, ಇಲ್ಲೇ ಇರ್ತೇವೆ ಯಾವಾಗ್ಲೂ? ಏನಾದ್ರು ಒಳಗಡೆ ಕಟ್ತೀರಾ ಸರ್ ನೀವು?
ಇಲ್ಲ, ಒಳಗಡೆಗೆ ಒಳಗಡೆಗೆ ಹಾಕ್ತೀವಿ, ಮತ್ತು ಈ ಕಡೆಗೆ ಹಾಕ್ತೀವಿ. ಈ ಬೆಳಗ್ಗೆ ಟೈಮ್ ಇಲ್ಲೇ ಇರ್ತವೆ, ನೈಟ್ ಟೈಮ್ ಹೊರಗಡೆಗೆ ಒಳಗಡೆಗೆ ಹಾಕ್ತೀವಿ ಅಷ್ಟೇ.
ಒಳಗಡೆ.
ಹಾಂ.